ಎಲ್ಲ ವಾರ್ಡ್ ಆಗಕ್ಕೆ ಸಾಧ್ಯನೇ ಇಲ್ಲ. ಶುರು ಮಾಡಿರ್ಬೋದು ನೀವು. ನೀವು ಶುರು ಮಾಡಿರ್ಬೋದು, ಆದರೆ ಎಲ್ಲ ವಾರ್ಡ್ ಆಗಕ್ಕೆ ಸಾಧ್ಯನೇ ಇಲ್ಲ. ನೀವು ಹೆಂಗಾಯ್ತು ಹಂಗೆ ರಿಪೋರ್ಟ್ ಕೊಟ್ಟರೆ ಹೆಂಗಾಗತ್ತೆ ಮೀಟಿಂಗಲ್ಲಿ? ಹೇಳಿ, ಹೆಲ್ತ್ ಇನ್ಸ್ಪೆಕ್ಟರ್ಸ್ ಎಲ್ಲ ಇಲ್ಲೇ ಇದ್ದೀರಲ್ಲ, ನಿಮಗೆ ಗೊತ್ತು. ಒಂದು ಸರಿ ಒಂದು ವಾರ್ಡನ್ನು ಒಂದು ಸರಿ ಕ್ಲೀನ್ ಮಾಡ್ಕೊಂಡು ನೀವು ಹೋಗಿ ಬರೋಕ್ಕೆ 1.5 ತಿಂಗಳು ತೊಗೊಳ್ತೀನಿ, 45 ದಿನ ಬೇಕು, ಸರಿನಾ? ನಿಮ್ಮ ಹತ್ರ ಇರೋ ನಾಲ್ಕು ಮಿಷನ್, ನಾಲ್ಕು ಮಿಷನ್ ತೊಗೊಂಡಾಗ ನೀವು ಹೊಡೆಯೋಕ್ಕಾಗತ್ತೆ. ಅದಕ್ಕೆ ನಾನು ಮೊನ್ನೆ ನಿಮಗೆ ಹೇಳಿದ್ದು, ನಾವು ಕರೋನಾ ಬಂದಂಥ ಸಂದರ್ಭ ಏನು ಸಿಂಪಡಣೆ ಮಾಡಿದ್ರಲ್ಲ, ಹಾಗೆ ಮಾಡಿದ್ರೆ ಮಾತ್ರ ನಿಮ್ಮದು ತಹಬಂದಿಗೆ ತರಕ್ಕೆ ಸಾಧ್ಯ. ನಾನು ಅದಕ್ಕೆ ಮೊನ್ನೆ ಮೀಟಿಂಗ್, ನಾನು ಕಾರ್ಪೊರೇಷನ್ ಅಧಿಕಾರಿಗಳ ಜೊತೆ ನಾನು ಮೀಟಿಂಗ್ ಮಾಡಿದ್ದೆ. ಮೀಟಿಂಗ್ ಮಾಡಿದಂಥ ಸಂದರ್ಭದೊಳಗಡೆ ಆ ಥರದೊಳಗಡೆ ನೀವು ತಗೋ, ನೀವು ಹೆಗಲಿಗೆ ಹಾಕೊಂಡು ಹೊಡ್ಕೊಂಡು ಹೋಗ್ತಾನಲ್ಲ. ತಡಿ ತಡಿ ತಡಿ, ಅದೆಷ್ಟಿದೆ ಮಿಷನ್ ನಿಮ್ಮ ಹತ್ರ?